ಎಷ್ಟು ಯಾಕಮ್ಮ ಅಳ್ತೀರಿ?
ಇಲ್ಲ ಸರ್, ತುಂಬಾ ಬೇಜಾರಾಯ್ತು. ಕಾಲ್ ಸರ್ಜರಿ ಆಗಿದೆ, ಬಂದ್ ನೋಡಕ್ಕೆ ಅಂತ ನಿಂತವ್ರಿಗೆ ದರ್ಶನ ಇಲ್ಲ ಅಂದ್ರೆ ವೇಸ್ಟ್.
ಒಂದು ನಿಮಿಷ ಬನ್ನಿ.
ಇಲ್ಲ ಸರ್, ತುಂಬಾ ವೇಸ್ಟು. ಹುಟ್ಟಿ ಬೆಳ್ದಿ ಮೈಸೂರಲ್ಲಿ ನಮಗ್ ನೋಡ್ಕೊಳಕ್ಕೆ ಸ್ವಾತಂತ್ರ್ಯ ಇಲ್ಲ. ಈ ಬೇರೆ ಬೇರೆಯವ್ರಿಗೆಲ್ಲ ಅಧಿಕಾರ ಕೊಟ್ಕೊಂಡು ಇವ್ರು ಇಷ್ಟ ಬಂದಾಗ ದರ್ಶನ ಮಾಡಕ್ ಬಿಟ್ರೆ ಏನಕ್ಕೆ ಸರ್ಕಾರ ನಡೆಸ್ಬೇಕು ಇವ್ರುಗಳು?
ಬದಲಾಗಬೇಕು.
ಹೌದು ಸರ್.
ಇವಾಗಾದ್ರೂ ಈ ಕಾರ್ಯಕ್ರಮ ನೋಡಿದ್ರೆ ಮುಂದಿನ ವಾರ ಆದ್ರೂ
ಇಲ್ಲ, ಇವರು ಅನ್ಸಿಕೆ ಏನು ಇದು ಟಿವಿಲೆಲ್ಲ ಅನೌನ್ಸ್ಮೆಂಟ್ ಏನ್ ಕೊಟ್ರು? ನೋಡಕ್ಕೆಲ್ಲನೂ ಮೈಸೂರಲ್ಲಿ ಇವಾಗ ಧರ್ಮ ದರ್ಶನಕ್ಕೆ ಮೆಟ್ಲತ್ಕೊ ಬಂದವ್ರಿಗೆ ಬಿಡ್ತೀನಿ ಅಂದಾಗ ಅದ್ ಬಿಟ್ಬಿಡ್ಬೇಕಾಗಿತ್ತು. ಬೆಳಗ್ಗೆಯಿಂದ ನಾವು 4 ಗಂಟೆಗೆ ಬಂದು ಹತ್ಕೊಂಬಂದು ಏನು ಹುಚ್ಚ ಬಂದ್ ಬಂದ್ ಹತ್ತಾರ ಜನಗಳು? ಅವ್ರ ಖುಷಿಗೋಸ್ಕರ ತಾನೇ, ಮನ್ಸಾಗ್ತಿದ್ಗೋಸ್ಕರ ಅಲ್ವಾ ಬರೋದು? ಇನ್ನೇನಕ್ ಬರ್ಬೇಕು ಸರ್?
ಹತ್ತೋರ್ಗು ಏನಿಲ್ಲ, ತಿನ್ನಕ್ಕಿಲ್ಲ, ಕುಡಿಯೋದಕ್ಕಿಲ್ಲ.
ಹೇಗೆ ನೀರ್ ಕೊಟ್ರೆ ಸಾಕು, ಸದ್ಯ ಬಿದ್ದಿರೋರ್ನ ಎತ್ತವ್ರು ಇದ್ರು ಸಾಕಲ್ಲಿ ಯಾರು ಇಲ್ವೇ ಇಲ್ಲ.
ಹೌದಾ? ಓಕೆ, ಎಸ್ ವೀಕ್ಷಕರೇ, ಇದು
ಮಿಸ್ಲೀಡ್ ಮಾಡಿದ್ದಾರೆ, ಕಂಪ್ಲೀಟ್ ಆಗಿ ಮಿಸ್ಲೀಡ್ ಮಾಡಿದ್ದಾರೆ.
ಏನಾಗಿದೆ?
ನಿನ್ನೆ ಈ ಕಡೆ ಬಂದ್ರೆ ನಿಮಗೆ ಆ ಥರ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಮೆಟ್ಲಲ್ಲಿ ಬಂದಿದ್ದಾರೆ.
ಇದು ಹತ್ಕೊಂಡ್ಬಂದವ್ರ ಇವರೆಲ್ಲ
ನಾವು ಮೆಟ್ಲು ಹತ್ಕೊಂಡು ಬಂದ್ಕೊಂಡಿರೋದು.
ಈ ಈ ಈ ಈ ರ್ಯಾಕ್
ಇಲ್ಲ, ಅಲ್ಲಿ ವ್ಯವಸ್ಥೆ ಕೊಡೋಂಗಿದ್ರೆ ಮಾತಾಡ್ಬೇಕು.
ಅಲ್ಲಿಂದ ಬಂದವ್ರಿಗೆ ಏನ್ ರ್ಯಾಪ್ ಇದೆ ಅದು ಪೂರ್ತಿ ಬಂದಿರೋದು
ಕೊಟ್ಟಿರೋರು ಮಾತು ಕೊಟ್ಟಿರೋರು ಯಾರು ಸಾಮಾನ್ಯರಲ್ಲ, ಅಧಿಕಾರದಲ್ಲಿ ಇರೋರು ಅಂತಾರೆ, ಅಧಿಕಾರ ಇರೋ ಅಂತಾರೆ. ಅವ್ರ ಕೆಲ ಮಾಡಕ್ಕಾಗಿಲ್ಲ ಅಂದ್ಮೇಲೆ ಏನು ಕೊಡ್ಬೇಕು? ಮಾತಿಗೆ ಏನ್ ಬೆಲೆ ಇದೆ?
ಓಕೆ, ಆಯ್ತು. ಖಂಡಿತವಾಗ್ಲೂ ಆ ಕಾರ್ಯಕ್ರಮ ನೋಡಿದ್ರೆ ಮುಂದಿನ ವಾರ ಆದ್ರೂ ಬದಲಾಗ್ಲಿ ಅಲ್ವಾ?
ಮುಂದಿನ ವಾರ ಎಲ್ಲಿ ಬದಲು ಮಾಡ್ತಾರೆ ಏನೋ ಗೊತ್ತಿಲ್ಲ.
Thank you. Dry fruits ಎಲ್ಲ ಸಿಕ್ತಾ? ಯಾರಿಗೂ ಸಿಕ್ಕಿಲ್ವಾ?
ಸರ್. ಅದು ಎಲ್ಲ ಪ್ಯಾಕಿಂಗ್ ಆಗಿ ಮನೆಗೆ ಕಳಿಸ್ತಾರೆ.
ಬೇಕಾಗಿಲ್ಲ ನಮಗೆ, ಡ್ರೈ ಫ್ರೂಟ್ಸ್ ಬೇಕಾಗಿಲ್ಲ, ಬಾದಾಮಿ ಅಲ್ಲಿ ಬೇಕಾಗಿಲ್ಲ. ಅಟ್ಲೀಸ್ಟ್ ನಾವು ಕುಡ್ದಿರೋ ನೀರ್ನ ಆಚೆ ಹಾಕಕ್ಕೂ ಅಲ್ಲೆಲ್ಲೂ ಜಾಗ ಇಲ್ಲ.
ಸರ್, ಪ್ಯಾಕ್ ಮಾಡಿ ಸ್ವಿಗ್ಗಿಗೂ ಝೊಮ್ಯಾಟೊ ಕೊಟ್ ಕಳಿಸ್ತಾರೆ. ಎಲ್ಲ ಅವ್ರವ್ರ ಮನೇಲಿ ಹೋಗಿ ಈಸ್ಕೊಂಡ್ ತಿನ್ಬೇಕಷ್ಟೇ.
ಬೇಸಿಕ್ ಥಿಂಕ್ ಏನ್ ಗೊತ್ತಾ ಸರ್, ಇವರು ಮೆಟ್ ಸ್ಟೆಪ್ ಹತ್ಕೊಬ್ರವ್ರಿಗೆ ದರ್ಶನನ ನೀಟಾಗಿ ಮಾಡ್ಬೇಕು. ಇಲ್ಲಿ ನಾವು ದರ್ಶನಗೆ 2 ಗಂಟೆಗೆ ಬಂದಿದ್ದೀನಿ, ಈಗ ದರ್ಶನ ಆಗಿದೆ ಅಂದ್ರೆ 8 ಅವರ್ 9 ಅವರ್ ಮಕ್ಳುಗಳು ಕರ್ಕೊಂಡು ಮರಿಗಳು ಕರ್ಕೊಂಡು ಎಲ್ಲ ಅಷ್ಟೊಂದು ಕಷ್ಟ ಪಡ್ಬೇಕಾದ್ರೆ ಮ್ಯಾನೇಜ್ಮೆಂಟ್ ಅವ್ರು ಏನ್ ಮಾಡ್ತಾರೆ? ಒಂದ್ ವಾಟರ್ ಬಾಟ್ಲ್ ವ್ಯವಸ್ಥೆ ಇಲ್ಲ, ಒಂದ್ ಡಿಪಾರ್ಟ್ಮೆಂಟ್ ಅಲ್ಲಿ ಕರೆಕ್ಟ್ ಆಗಿ ಪೊಲೀಸ್ ಸಿಬ್ಬಂದಿಗಳನ್ನ ಹಾಕಿಲ್ಲ, ಏನೂ ಇಲ್ಲ. ಅಲ್ಲಿ ಒಂದ್ ಮಾತು ಹೇಳ್ತೀನಿ ಕೇಳಿ, ಅಲ್ಲಿ ಕ್ಯೂವಲ್ಲಿ ಈಗ್ಲೂ ಹೋಗಿ ನೋಡಿ, ಸಾವಿರಾರು ಜನ ನೂಕಾಟದಲ್ಲಿ ಸಾಯ್ತಾ ಇದಾರೆ. ಅಲ್ಲೊಂದಿಬ್ರು ಬಿದೋದ್ರು, ಅದು ನೋಡೋರು ಎಮರ್ಜೆನ್ಸಿ ಡಿಪಾರ್ಟ್ಮೆಂಟೇ ಇಲ್ಲ, ಏನೂ ಇಲ್ಲ ಇಲ್ಲಿ.
ಆಂಬುಲೆನ್ಸ್ ಫಸ್ಟ್ ಏಡ್ ಮಾಡೋರು ಯಾರು?
ಡಿಪಾರ್ಟ್ಮೆಂಟ್ ಫಸ್ಟ್ ಆಫ್ ಆಲ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ನನ್ನ ಅನಿಸಿಕೆಲೆ. 9 ವರ್ಷದಿಂದ ಬರ್ತಾ ಇದ್ದೀನಿ, 9 ವರ್ಷಕ್ಕೆ ಈ ವರ್ಷ ಮಾತ್ರ ಅವ್ನ್ ಕಾಮನ್ ಸೆನ್ಸ್ ಇಲ್ಲ ಲೇಡೀಸ್ಗೆ.
ಯಾರ್ ರೂಲ್ಸ್ ಮಾಡಿದ್ರು ಫಸ್ಟ್ ಆಫ್ ಆಲ್ ಅವ್ರ ಕಾಮನ್ ಸೆನ್ಸ್ ಇಲ್ಲ ಲೇಡೀಸ್ಗೆ. ನಾನ್ ಹೇಳ್ತಿದ್ದೀನಿ, ನಾವು 5 ಅವರ್ ಹತ್ತಿ ನಿಂತಿ 300 ರೂಪಾಯಿಗೆ ಟಿಕೆಟ್ ಕೊಟ್ಬಿಟ್ಟು ನಾನು ದರ್ಶನ ಮಾಡ್ಬಿಟ್ಟು ಬಂದಿರೋದ್ ನಾನು. ಹೌದು,
ಎಷ್ಟೊತ್ತಾಯ್ತು ನೀವು ಬಂದು? ಎಷ್ಟು ಯಾವಾಗ ಹತ್ತಿದ್ದು?
ನಾನ್ ಬಂದು 8 ಅವರ್ ಆಯ್ತು ಸರ್. ಇವ್ರ ಜೊತೆನೆ ನಾವು ಮೆಟ್ಲತ್ತಿದ್ದು.
ನಾವು ಒಂದು 8 ಅವರ್ 9 ಅವರ್
ಅದು ಲೇಡೀಸ್ಗಳು ಗುದ್ದಾಟ ನೋಡಿ, ಗೈಯೆಲ್ಲ ಗಿಂಡೋದು ಮಾಡೋದು ಹೊಡಿಯೋದೆಲ್ಲ ಮಾಡ್ತಾರೆ.
ಅಂದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಿರೋನು ಕತ್ತೆ ಮೇಯ್ಸಕ್ ಲಾಯಕ್ ಸರ್.
ಕತ್ತೆ ಕಾಯ್ತಿದಾರೆ ಅಂತ ಹೇಳ್ತಿದೀವಿ, ಏನಕ್ಕೂ ಲಾಯಕ್ಕಿಲ್ಲ ಸರ್.
ಡಿಪಾರ್ಟ್ಮೆಂಟ್ ಗಳಲ್ಲಿ ಅವ್ರು ಇನ್ನೇನ್ ತಗೋ ಲಾಯಕ್ಕಿಲ್ಲ. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು ಕತ್ತೆ ಮೇಯ್ಸಕ್ಕೆ ಅವ್ರು ಸ್ಟೆಪ್ ನಡ್ಕೊ ಬರ್ಲಿ ಒಂದಿನ, ಸ್ಟೆಪ್ ಅಲ್ಲಿ ಒಂದಿನ ಅವ್ರ ಫ್ಯಾಮಿಲಿ ನಡ್ಕೊಂಡ್ ಬರ್ಲಿ ಇವಾಗ ರಶ್ ಅಲ್ಲಿ, ಆಗ ಗೊತ್ತಾಗುತ್ತೆ ಫ್ಯಾಮಿಲಿ ಕಷ್ಟ ಏನು, ಜನಗಳ ಕಷ್ಟ ಏನು, ಏಜ್ ಆಗಿರೋರ್ಗೆ ಹೆಂಗೆ ಅಂತ ಅಂದ್ಬಿಟ್ಟು. ಒಂದ್ ವ್ಯವಸ್ಥೆನೂ ಚೆನ್ನಾಗಿಲ್ಲ.
ಏನಕ್ಕೆ ಮೊದ್ಲು ಮಾಡಿದ್ದೇನೆ ಚೆನ್ನಾಗಿತ್ತಲ್ವಾ? 300 ರೂಪಾಯಿ ಟಿಕೆಟು, 50 ರೂಪಾಯಿ ಟಿಕೆಟು, ಮಾಮೂಲಿ ದರ್ಶನದವ್ರು ಹೋಗೋರು ಹೋಗ್ತಿದ್ರು.
ಹೋದ ವರ್ಷನೇ ಚೆನ್ನಾಗಿತ್ತು.
ಹಂಗೆ ಮಾಡ್ಬೇಕಾಯ್ತು ವ್ಯವಸ್ಥೆಗಳನ್ನ. ಯಾಕೆ ಈ ತರ ಮಾಡಿದ್ರು? ಮಾಡಕ್ಕಾದ್ರೆ ಇದನ್ನ ಮಾಡ್ಬೇಕು, ಮಾಡಕ್ಕಿರ್ಲಿಲ್ಲ ಅಂತಂದ್ರೆ ಇವ್ರಿಗೆ ಬಿಟ್ಬಿಡ್ಬೇಕು.
ಸುಮ್ಮನೆ ಬಿಡ್ಬೇಕು ಆ ಕಡೆ.
ಏನಕ್ಕೆ ಓಟ್ ಹಾಕಿಸ್ಕೊಂಡು ಈ ತರ ಎಲ್ಲ ಮಾಡಿ ಜನಗಳ್ಗೆ ಅಯ್ಯೋ ಅನ್ಸ್ತಾರೆ.
ಆಯ್ತು, ಹೌದಾ?
ಹೋದ್ ಸರಿ ಇಷ್ಟು ವರ್ಷದಿಂದ ಬರ್ತೀವಿ ನಾವು ಚಿಕ್ಕ ಚಾಮುಂಡಿ ಬೆಟ್ಟಕ್ಕೆ, ಯಾವತ್ತೂ ಈ ತರ ಆಗಿರ್ಲಿಲ್ಲ.
ಹೌದಾ?
ಕುಡಿಯಕ್ ನೀರಿಲ್ಲ, ಹೊಟ್ಟೆ ಇದಿಲ್ಲ.
ವಾಶ್ರೂಮ್ ಇಲ್ಲ.
ಅಲ್ಲಿ ನೀರು ಇಟ್ಟಿದ್ರಲ್ಲ ಅಮ್ಮ?
ಒಂದು ಎಲ್ಲಿಟ್ಟಿದ್ದಾರೆ ಅಲ್ಲಿ ನೀರು? ಯಾರು ಕೊಡ್ತಿದ್ದಾರೆ ನೀರು? ಯಾರು ಕೊಟ್ಟವ್ರೆ?
ನಿಮಿಷ, ನಂದಲ್ಲ.
ಯಾರು ಕೊಟ್ಟಿದ್ದಾರೆ ನೀರು ಕುಡಿಯಕ್ಕೆ? ತಲೆ ಶುಗರು.
ಹೇಳಿ ಅದನ್ನ ಸ್ವಲ್ಪ ಹೇಳಿ.
System is utter waste ಅಷ್ಟೇ.
ಅಟ್ಟರ್ ವೇಸ್ಟ್ ಈ ಸಲ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ.
ಕಟ್ಕಟ ತಗೊಳ್ಳಿ, ಲೋಕ
ನಾನು ಹೇಳ್ತಾ ಇದ್ದೀನಿ, ಅಟ್ಟರ್ ಫ್ಲಾಪ್ ಈ ಸಲ.
ವೇಸ್ಟ್ ಸರ್. ಬೆಟ್ಟದ ಮೇಲೆ ನಡ್ಕೊಂಬಂದು ನಮ್ಗೆ ಎಷ್ಟು ದಿನ ಅವರು ನಿಲ್ಸ್ಬಿಟ್ರು ಗೊತ್ತಾ?
ಮೇಡಮ್, ತುಂಬಾ ಮೋಸ ಮೇಡಮ್ ಇದು. ಮೈಸೂರು ಚಾಮುಂಡೇಶ್ವರಿ ಪ್ರಾಧಿಕಾರ
ದುಡ್ಡು ಕೊಟ್ಟವ್ರು.
ಪ್ರತಿ ಸತಿನೂ ಚೆನ್ನಾಗಿರೋದು, ಈ ಸತಿನೇ ಚೆನ್ನಾಗಿಲ್ಲ.
ಅಭಿವೃದ್ಧಿ ವೇಸ್ಟ್. ಮತ್ತೆ karnataka ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ವೇಸ್ಟ್ ನನ್ನ ಅನಿಸಿಕೆ. ಯಾಕಂದ್ರೆ ಒಂದ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಆದ್ರೆ ನೀಟಾಗಿರ್ಬೇಕು.
ಫಸ್ಟ್ ಅವರು ನಿನ್ನೆ news ಅಲ್ಲಿ ಏನು ಬಿಡ್ಬಾರ್ದಿತ್ತು.
ಬೆಳಗ್ಗೆ 3 ಗಂಟೆಗೆ ಬಂದಿರೋದು, ಬೆಳಗ್ಗೆ 2 ಗಂಟೆಗೆ ಬಂದಿರೋದು.
ಅವ್ರು ಫಸ್ಟ್ ಹೇಳಿದ್ದೇನು, ಮೆಟ್ಲತ್ಕೊಂಡ್ ಬಂದವ್ರಿಗೆ ದರ್ಶನ, ಮೊದ್ಲು ದರ್ಶನ ಅಂತ ಹೇಳ್ಬಿಟ್ಟು 6 ಅವರ್ ವೇಟ್ ಮಾಡಿದೀವಿ.
2 ಗಂಟೆಯಿಂದ ಒಂದ್ ತೊಟ್ಟು ನೀರಿಲ್ಲ.
ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದೀವಿ. ಏನು ಈ ತರ ಆದ್ರೆ ಹೆಂಗೆ ಹೇಳಿ?
ಏನ್ ಮಾಡ್ಬೇಕಾಗಿತ್ತು?
ಬೆಟ್ಟ ಹತ್ಕೊ ಬಂದಿರೋರ್ಗೆ
ಫಸ್ಟೇನೆ ಅವರು ಮೊದ್ಲು
ಶೌಚಾಲಯ ಮಾಡ್ಬೇಕಾಗಿತ್ತು, ಕುಡಿಯೋ ನೀರು ಕೊಡ್ಬೇಕಾಗಿತ್ತು.
ಅದು ಅದಿದೆ ಸರ್, ಓಕೆ. ಶೌಚಾಲಯ ಅದೊಂದ್ ಸ್ವಲ್ಪ ಮಿಸ್ ಆಗಿದೆ. ನಾವ್ ಹೇಳ್ತಾ ಇರೋದು ಸ್ಟೆಪ್ಸ್ ಹತ್ಕೊಂಡ್ ಬಂದ್ಮೇಲೆ ಅದನ್ನ ಕರೆಕ್ಟ್ ಆಗಿ ನಿರ್ವಹಿಸ್ಬೇಕಿತ್ತು ಇವ್ರು. ಇವ್ರನ್ನೇ ಇಲ್ಲೇ ಲಾಕ್ ಮಾಡ್ಬಿಟ್ಟು ಬರೀ ದುಡ್ಡು ಕೊಟ್ಟಿದ್ದಾರೆ ಅನ್ಬಿಟ್ಟು ಅವ್ರನ್ನ ಬಿಟ್ಟು ಕಳ್ಸಿದ್ರೆ ನಾವೆಲ್ಲ ಎಲ್ಲೋಗ್ಬೇಕು? ಅಮ್ಮನ್ ದರ್ಶನಕ್ಕೆ ತಾನೇ ಬಂದಿದೀವಿ.
ಮೆಟ್ಲತ್ಕೊ ಬಂದಿರೋರ್ಗೆ ಫ್ರೀ ದರ್ಶನ ಅಂತ ಹೇಳಿದ್ರು. ಅಲ್ಲಿಗೆ ನೀರ್ ವ್ಯವಸ್ಥೆ ಇಲ್ಲ. ಪಾಪ ಲೇಡೀಸ್ಗೆ ಟಾಯ್ಲೆಟ್ಗೆ ಜಾಗ ಇಲ್ಲ. ಅಲ್ಲಿ ಪಾಪ ಎಷ್ಟು ಕಷ್ಟಪಟ್ಟಿದ್ರು ಗೊತ್ತಾ? 4-5 ಜನ ಮಲಿಕ ಹಂಗೆ ಬಿದ್ದೆ ಹೋಗ್ಬಿಟ್ಟಿದ್ರು.
ಸರಿ, ತಲುಪಿಸೋಣ. ಇದು ಆಷಾಢ ಶುಕ್ರವಾರ, ಮೊದಲ ಶುಕ್ರವಾರ ನಡೀತಾ ಇರುವಂಥದ್ದು. ಆದರೆ ಇವತ್ತು ಒಂದಷ್ಟು ಅವ್ಯವಸ್ಥೆಗಳಾಗ್ತಿದೆ. ಇದನ್ನು ನೋಡಿಕೊಂಡು ಮುಂದಿನ ವಾರ ಅಧಿಕಾರಿಗಳ ವರ್ಗದವ್ರು ಏನು ನೋಡ್ತಾರೆ, ನಿನ್ನೆ ಏನು ಅನೌನ್ಸ್ ಮಾಡಿದ್ರಿ, ನಾವೇನು ಟೆಲಿಕಾಸ್ಟ್ ಮಾಡಿದ್ವಿ, ಆ ಥರ ಇಲ್ಲ. ಇಲ್ಲಿಗೆ ಬಂದ ಮೇಲೆ ಸಮಸ್ಯೆಗಳಾಗ್ತಿದೆ. ಮುಂದಿನ ವಾರನಾದರೂ ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಅಥವಾ ನೋಡಿದ ತಕ್ಷಣವೇ ಮುಂದಿನ ವಾರ ಅದನ್ನು ಹೆಂಗೆ ಕಾರ್ಯರೂಪ ತರಬೇಕು ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಳ್ತೀವಿ. ಯಾಕೆಂದರೆ ಬಂದಂಥ ಭಕ್ತಾದಿಗಳು ಅಮ್ಮನ ನೋಡಿ ಸಂತೋಷದಿಂದ ಕಣ್ಣೀರು ಹಾಕಬೇಕು, ದುಃಖದಿಂದ ಕಣ್ಣೀರು ಹಾಕಬಾರ್ದು. ಈ ವ್ಯವಸ್ಥೆ ಯಾಕಪ್ಪ ನೀವು ಮಾಡಿದ್ರಿ ಅಂತ. ಸೊ ಹಾಗಾಗಬಾರ್ದು. ಮೊದಲ ಆಷಾಢ ಶುಕ್ರವಾರ ಒಂದಷ್ಟು ಕನ್ಫ್ಯೂಷನ್ ಇದೆ, ಒಂದಷ್ಟು ನೋವುಗಳಿದೆ, ಬಟ್ ಅದನ್ನು ಪರಿಹಾರ ಮಾಡಿಕೊಡಿ ಅಂತ. ದಿನಾಂಕ 27/6/2025 ಆಷಾಢ ಶುಕ್ರವಾರ ಇವತ್ತಿಂದ ಆರಂಭ ಆಗಿದೆ. 4 ಆಷಾಢ ಶುಕ್ರವಾರ ಬರುತ್ತೆ ನೋಡಿ. ಬರುವಂಥ ಸಾವಿರಾರು ಭಕ್ತಾದಿಗಳನ್ನ ನೀಟಾಗಿ ಕಳಿಸಿ ನೀಟಾಗಿ ಎಕ್ಸಿಟ್ ಮಾಡಿಸುವಂಥ ಕೆಲಸ ನಮ್ಮ ಪೊಲೀಸವ್ರದ್ದಿರುತ್ತೆ.